Done done sir done.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಂಥದ್ದೆಲ್ಲವನ್ನು ಕೂಡ ನಮ್ಮ ದೇಶದಲ್ಲಿ ಮಾತ್ರ ನೋಡೋದಿಕ್ಕೆ ಸಾಧ್ಯ ಅನ್ಸುತ್ತೆ. ಇಲ್ಲಿ ಅತ್ಯಾಚಾರಿಗಳಿಗೂ ಜೈಕಾರ ಹಾಕುವಂಥವರಿದ್ದಾರೆ, ಕೊಲೆ ಗಡುಕರಿಗೂ ಕೂಡ ಜೈ ಜೈ ಅಂತ ಘೋಷಣೆಯನ್ನ ಮೊಳಗಿಸುವಂಥವರಿದ್ದಾರೆ. ಈ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಕ್ರೈಮ್ ಸಂಖ್ಯೆ ಜಾಸ್ತಿ ಆಗ್ತಿದೆ. ಕ್ರೈಮ್ ಮಾಡಿದಂಥವರು ಕೂಡ ಎದೆಯನ್ನ ಮೇಲೆತ್ಕೊಂಡು, ಕಾಲರ್ ಪಟ್ಟಿಯನ್ನ ಮೇಲೆತ್ಕೊಂಡು ಆರಾಮಾಗಿ ಓಡಾಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಿದ್ರೆ ಅಂದ್ರೆ, ನಟ ದರ್ಶನ್ ವಿರುದ್ಧ ಅಭಿಮಾನಿಯನ್ನೇ ಅತ್ಯಂತ ಕ್ರೂರವಾಗಿ ಕೊಂದಂತ ಆರೋಪ ಕೇಳಿ ಬಂದಿದೆ. ನಟ ದರ್ಶನ್ರನ್ನ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಸುತ್ತಮುತ್ತ ನಿಂತಂತ ಒಂದಷ್ಟು ಅಭಿಮಾನಿಗಳು ಈ ಸಂದರ್ಭದಲ್ಲೂ ಕೂಡ ಘೋಷಣೆಯನ್ನ ಮೊಳಗಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ಈ ಕಾರಣಕ್ಕಾಗಿಯೇ ದರ್ಶನ್ ಇವತ್ತು ಈ ಹಂತದವರೆಗೆ ಬಂದಿದ್ದು. ಹಿಂದೆ ಒಂದಷ್ಟು ಸಣ್ಣ ಪುಟ್ಟ ಕಾಂಟ್ರವರ್ಸಿಯನ್ನ ಮಾಡಿದಾಗ, ಸಣ್ಣ ಪುಟ್ಟ ತಪ್ಪನ್ನ ಮಾಡಿದಾಗ ಅಭಿಮಾನಿಗಳು ಕಿವಿ ಹಿಂಡಿ ಬುದ್ಧಿ ಮಾತನ್ನ ಹೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ. ದರ್ಶನ್ ಏನೇ ತಪ್ಪು ಮಾಡಿದ್ರು ಕೂಡ ಅಭಿಮಾನಿಗಳು ಜೈ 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 ಅಂತಾನೆ ಬಂದ್ರು, ಅವ್ರನ್ನ ಬೆಂಬಲಿಸ್ತಾನೆ ಬಂದ್ರು, ಅವರ ಸಿನಿಮಾನ ಗೆಲ್ಲಿಸ್ತಾನೆ ಬಂದ್ರು. ಈ ಕಾರಣಕ್ಕಾಗಿ ಇವತ್ತು ದರ್ಶನ್ಗೆ ಎಂತಹ ಧೈರ್ಯ ಬಂದಿದೆ ಅಂದ್ರೆ, ಅಭಿಮಾನಿಯನ್ನ ಬೇಕಾದ್ರೂ ಕೊಲ್ಲಬಹುದು ಎನ್ನುವಷ್ಟರ ಮಟ್ಟಿಗೆ ಧೈರ್ಯ ಬಂದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಈ ವಿಡಿಯೋದಲ್ಲಿ ಹಿಂದೆ ಸಾಕಷ್ಟು ವಿಡಿಯೋದಲ್ಲಿ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಏನು ಪ್ರಕರಣ ಅಂತ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನಿಮ್ಮ ಮುಂದೆ ಇಟ್ಟಾಗಿದೆ. ಈ ವಿಡಿಯೋದಲ್ಲಿ ಸದ್ಯದ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ಒಂದಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡ್ತೀನಿ. ಮೊದಲ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ದರ್ಶನ್ ತಾನು ಬಚಾವಾಗೋದಿಕ್ಕೆ ಒಂದಷ್ಟು ಮಂದಿಯನ್ನ ಸರೆಂಡರ್ ಮಾಡಿಸುವಂತ ಪ್ರಯತ್ನ ಪಟ್ಟಿದ್ರು. ಮೊದಲೇ ಅಮಾಯಕನನ್ನ ಕೊಂದಿದ್ದು, ಅದಾದ ಬಳಿಕ ಇನ್ನಷ್ಟು ಅಮಾಯಕರನ್ನ ಶರಣಾಗುವ ರೀತಿಯಲ್ಲಿ ಪುಸಲಾಯಿಸಿದ್ದು ಅಂತ ಒಂದು ಪರಿಸ್ಥಿತಿ ನಡೆಯಿತು. ಮತ್ತೊಂದು, ನಟ ದರ್ಶನ್ ಯಾವ ರೀತಿಯಾಗಿ ಸಿಕ್ಕಿಬಿದ್ರು ಎನ್ನುವಂತ ಸಂಗತಿ. ಮತ್ತೊಂದು, ನಟಿ ರಮ್ಯಾ ನಟ ದರ್ಶನ್ ವಿರುದ್ಧ ಇದೀಗ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಂದಷ್ಟು ಈ ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಸದ್ಯದ ಬೆಳವಣಿಗೆ ಅಂದ್ರೆ ಒಟ್ಟು ಹದಿಮೂರು ಆರೋಪಿಗಳನ್ನ ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗಲಾಗಿದೆ. ದರ್ಶನ್, pavitra gowda ಸೇರಿದಂತೆ ಹದಿಮೂರು ಆರೋಪಿಗಳು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ನ್ಯಾಯಾಧೀಶರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇಲ್ಲಿ ಎರಡು ತೀರ್ಮಾನಕ್ಕೆ ಅವಕಾಶ. ಒಂದು, ಪೊಲೀಸರ ಕಸ್ಟಡಿಗೆ ಕೊಡಬೇಕು, ಇಲ್ಲ ಅಂದ್ರೆ ಜುಡಿಷಿಯಲ್ ಕಸ್ಟಡಿ, ಜೈಲಿಗೆ ಕಳಿಸಬೇಕಾಗತ್ತೆ. ವಿಚಾರಣೆ ಇನ್ನು ಬಾಕಿ ಇರುವಂತ ಕಾರಣಕ್ಕಾಗಿ ನೂರಕ್ಕೆ ನೂರಷ್ಟು ಪೊಲೀಸರ ಕಸ್ಟಡಿಗೆ ಕೊಡಲಾಗುತ್ತೆ. ಅದಾದ ಬಳಿಕ ಪೊಲೀಸರು ತಮ್ಮ ವಿಚಾರಣೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಜುಡಿಷಿಯಲ್ ಕಸ್ಟಡಿಗೆ ಕೊಡುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಬೆಳಗ್ಗೆಯಿಂದ ದರ್ಶನ್ರಿಗೆ ಸಂಬಂಧಪಟ್ಟ ಹಾಗೆ ಕ್ಲೀನ್ ಆಗಿರುವಂತಹ ಫೂಟೇಜಸ್ ಸಿಕ್ಕಿರ್ಲಿಲ್ಲ, ಯಾವುದೇ ವಿಡಿಯೋ ಕೂಡ ಸಿಕ್ಕಿರ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ಅವರನ್ನ ಆದಷ್ಟು ಬೇರೆ ಬೇರೆ ಕಡೆಗಳಲ್ಲೇ ಮಾಧ್ಯಮದವರ ಕಣ್ತಪ್ಪಿಸಿ ಕರ್ಕೊಂಡು ಹೋಗುವಂತ ಪ್ರಯತ್ನ ಪಡ್ತಾ ಇದ್ರು. ಹೀಗಾಗಿ ಸರಿಯಾದ ರೀತಿಯಲ್ಲಿ ಫೂಟೇಜ್ ಸಿಕ್ಕಿರ್ಲಿಲ್ಲ. ಆದ್ರೆ ಇದೀಗ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ನೀಟಾದಂತ ಫುಟೇಜ್ ಸಿಕ್ಕಿದೆ. ಪೊಲೀಸರು ಆರಂಭದಲ್ಲಿ ಎಳೆದೊಯ್ಯೋದಿಕ್ಕೆ ಪ್ರಯತ್ನ ಪಟ್ಟರು. ಅದಾದ ಬಳಿಕ ಮಾಧ್ಯಮದವರ ಕ್ಯಾಮ್ರಾ ಕಾಣಿಸ್ತಾ ಇದ್ದ ಹಾಗೆ ದರ್ಶನ್ರಿಗೆ ಆರಾಮಾಗಿ ನಡ್ಕೊಂಡು ಬರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಹಾಗೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಬೇಕು, ಬೆಂಗಳೂರು ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಷ್ಟೇ ಒತ್ತಡ ಬಂದರೂ ಕೂಡ ಪರಿಸ್ಥಿತಿಯನ್ನು ಬಹಳ ಚೆನ್ನಾಗಿ ನಿಭಾಯಿಸಿದ್ರು. ಅದೇನು ಅಂತ ನಾನು ಕೊನೆಯದಾಗಿ ಹೇಳ್ತೀನಿ. ಒಟ್ಟಾರೆಗೆ ಮೆಡಿಕಲ್ ಟೆಸ್ಟ್ನ ಒಂದಷ್ಟು ಫೋಟೋಸ್ ಕೂಡ ಸಿಕ್ಕಿದೆ, ಅದನ್ನ ನೀವೀಗಾಗಲೇ ಗಮನಿಸ್ತಾ ಇದ್ದೀರಿ. ಅದರ ಆಚೆಗೆ ಇನ್ನುಳಿದಂತ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪ್ರಮುಖ ಬೆಳವಣಿಗೆ ದರ್ಶನ್ ಸಿಕ್ಕಿ ಬಿದ್ದಿದ್ದು ಹೇಗೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ pavitra gowdaಗೆ ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ದರ್ಶನ್ರ ಸಂಸಾರವನ್ನ ಉಳಿಸಬೇಕು, ದರ್ಶನ್ ಸಂಸಾರವನ್ನ ಕಾಪಾಡಬೇಕು ಅಂತೇಳಿ pavitra gowda ಎಂಟ್ರಿ ಆಗಿದ್ದಕ್ಕೆ ಸಿಟ್ಟಿಗೆದ್ದು ಅಭಿಮಾನಿ ಮೆಸೇಜ್ ಅನ್ನ ಹಾಕಿದ್ದ. ಆತನನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಸಲಾಯಿತು, ಶೆಡ್ನಲ್ಲಿ ಕೂಡಿ ಹಾಕಲಾಯಿತು, ಮನಸ್ಸಿಗೆ ಬಂದ ಹಾಗೆ ಹೊಡೆದಿದ್ದಾರೆ. ಇದೀಗ ತಾನೇ ಆತನ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದೆ. ದೇಹದ ತುಂಬಾ ಹದಿನೈದು ಗಾಯ ಆಗಿದೆ, ಕಂಡ ಕಂಡ ಕಡೆಯಲ್ಲಿ ಸುಟ್ಟು ಬಿಟ್ಟಿದ್ದಾರೆ, ಬೆಲ್ಟ್ ತಗೊಂಡು ಹೊಡೆದು ಬಿಟ್ಟಿದ್ದಾರೆ, ಮರ್ಮಾಂಗಕ್ಕೆ ಹೊಡೆದಿದ್ದಾರೆ, ತಲೆಗೆ ರಾಡ್ನಲ್ಲಿ ಹೊಡೆದಿದ್ದಾರೆ, ತಲೆ ಇಟ್ಕೊಂಡು ಗೋಡೆ ಗುದ್ದಿದ್ದಾರೆ. ಎಷ್ಟು ಟಾರ್ಚರ್ ಕೊಡೋದಕ್ಕೆ ಸಾಧ್ಯವೋ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ. ಇದು ಈಗ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದೆ. ಈ ರೀತಿಯಾಗಿ ಆತನಿಗೆ ಮನಸ್ಸಿಗೆ ಬಂದಾಗ ಹೊಡೆದು ಆತನ ಪ್ರಾಣ ತೆಗೆದು ಅದಾದ ಬಳಿಕ ಕಾಮಾಕ್ಷಿ ಪಾಳ್ಯದ ಮೋರಿಗೆ ಆತನನ್ನ ಎಸ್ತು ಬಂದಿದ್ರು. ಇಲ್ಲಿ ಕೊಲೆ ಮಾಡುವ ಉದ್ದೇಶ ಮೊದಲೇ ಇದ್ದರೂ ಇರಬಹುದು, ಯಾಕಂದ್ರೆ ಕಿಡ್ನಾಪ್ ಮಾಡಿದ್ದಾರಲ್ಲ, ಹೀಗಾಗಿ ಅನುಮಾನ ಕಾಡ್ತಾ ಇದೆ. ಅದಾದ ಬಳಿಕ ಏನಾಗುತ್ತೆ, ಪೊಲೀಸರು ಆ ಶವ ಸಿಗ್ತಾ ಇದ್ದ ಹಾಗೆ ಯಾರು ಏನು ಎತ್ತಂತ ಪತ್ತೆ ಹಚ್ತಾರೆ. ಅದಾದ ಬಳಿಕ ಆತನ ಟವರ್ ಲೊಕೇಶನ್ ಆಧಾರದ ಮೇಲೆ ಆತ ಎಲ್ಲಿ ಹೋಗಿದ್ದ ಅದೆಲ್ಲವನ್ನೂ ಕೂಡ ಗುರುತಿಡ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಮಾಡಿದಂತ ನಾಟಕ ಬಟಾ ಬಯಲಾಗಿದೆ. ದರ್ಶನ್ರಿಗೆ ಗೊತ್ತಾಯ್ತು ಇದು ನಾನು ಬುಡಕ್ ಬರ್ತದೆ ಅಂತ. ತಕ್ಷಣವೇ ಏನ್ ಮಾಡ್ಬಿಟ್ರು, ಒಂದು ಮೂರು ಜನ ಅಮಾಯಕ್ ಅಮಾಯಕರನ್ನ ತಪ್ಪಾಗತ್ತೆ, ಅವರು ಅಮಾಯಕರಲ್ಲ, ಇದ್ರಲ್ಲಿ ಭಾಗಿಯಾದಂಥವ್ರೆ. ಒಟ್ಟಾರೆಗೆ ಆ ಮೂರು ಜನರನ್ನ ದರ್ಶನ್ ಮುಂದೆ ಬಿಡ್ತಾರೆ, ಹೋಗಿ ಸರೆಂಡರ್ ಆಗಿ ಅಲ್ಲಿ ಸುಳ್ಳು ಕತೆ ಹೇಳಿ ಅದಾದ ಬಳಿಕ ನಾನು ನೋಡ್ಕೊಳ್ತೀನಿ ಅಂತ. ಅವರು ಕೂಡ ಹೋದ್ರು, ಸರೆಂಡರ್ ಆದ್ರು. ಇದ್ಯಾವುದೋ ಫೈನಾನ್ಸ್ ವಿಚಾರಕ್ಕೆ ನಡೆದಂತ ಗಲಾಟೆ ಅಂತ ಸುಳ್ಳು ಹೇಳಿದ್ರು. ಆದ್ರೆ ಅವ್ರ ಮೂರಲ್ಲೇ ಸರಿಯಾದ ರೀತಿಯಲ್ಲಿ ಅಭಿಪ್ರಾಯ ಇರಲಿಲ್ಲ. ಭಯಪಟ್ಟಂತ ಆ ಮೂವರು ಬೆಬ್ಬೆಬ್ಬೆ ಅನ್ನೋಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸರಿಗೆ ಅನುಮಾನ ಬರುತ್ತೆ, ಸರಿಯಾಗಿ ಬೆಂಡೆತ್ತಾರೆ. ಅದಾದ ಬಳಿಕ ದರ್ಶನ್ನ ಹೆಸರನ್ನ ಬಾಯಿ ಬಿಡ್ತಾರೆ. ಅದಾದ ನಂತರ ಪೊಲೀಸರು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆ ಹಾಕ್ತಾರೆ. ದರ್ಶನ್ ಟವರ್ ಲೊಕೇಶನ್ ಏನು, ಆ ಸಂದರ್ಭದಲ್ಲಿ ಎಲ್ಲಿತ್ತು, ಏನು ಎತ್ತ, ಸಿ ಸಿ ಕ್ಯಾಮ್ರಾ ದೃಶ್ಯ ಅದೆಲ್ಲವನ್ನು ಕಲೆ ಹಾಕಿದಾಗ ದರ್ಶನ್ ಪಾತ್ರ ನೇರವಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಾದ ಬಳಿಕ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಇದು ದರ್ಶನ್ ಸಿಕ್ಕಿ ಬಿದ್ದಂತಹ ರೀತಿ. ಜೊತೆಗೆ ದರ್ಶನ್ ತಾನು ಬಚಾವಾಗೋದಿಕ್ಕೆ ಒಂದಷ್ಟು ಜನರನ್ನ ಸರೆಂಡರ್ ಮಾಡಿಸೋದಿಕ್ಕೆ ಸರೆಂಡರ್ ಮಾಡಿಸೋದಿಕ್ಕೆ ಪ್ರಯತ್ನ ಪಟ್ಟಂತ ರೀತಿ ಅದೆಲ್ಲವೂ ಕೂಡ ಬಟಾ ಬಯಲಾಗಿದೆ. ಜೊತೆಗೆ ದರ್ಶನ್ರ ಕ್ರೂರತ್ವ, ಅವರ ಕ್ರೂರ ಮುಖವೂ ಕೂಡ ಬಯಲಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಕೆಟ್ಟದಾಗಿ, ಅಷ್ಟೊಂದು ಕ್ರೂರವಾಗಿ ಪ್ರಾಣ ತೆಗೆದಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ, ಆತ ಪರಿಪರಿಯಾಗಿ ಬೇಡ್ಕೊಂಡಂತೆ, ಮನೇಲಿ ಮೂರು ತಿಂಗಳು ಗರ್ಭಿಣಿ ಇದ್ದಾಳೆ, ದಯವಿಟ್ಟು ಬಿಟ್ಬಿಡಿ ಅಂತ. ಆದರೂ ದರ್ಶನ್ ಮನಸ್ಸು ಕರಗಲಿಲ್ಲ. ಕೇವಲ ಸಿನಿಮಾದಲ್ಲಿ ಮಾತ್ರ ದರ್ಶನ ಮನಸ್ಸು ವಿಶಾಲ, ಸಿನಿಮಾದಲ್ಲಿ ಮಾತ್ರ ದರ್ಶನ್ ಮನಸ್ಸು ಕರಗುತ್ತೆ. ಆದ್ರೆ ನಿಜ ಜೀವನದಲ್ಲಿ ದರ್ಶನ್ನ ಮನಸ್ಸು ಯಾವುದೇ ಕಾರಣಕ್ಕೂ ವಿಶಾಲವಾಗಿಲ್ಲ.
ಆತ ಮನೆಯಲ್ಲಿ ಗರ್ಭಿಣಿ ಇದ್ದಾಳೆ ಅಂದ್ರೂ ಕೂಡ ದರ್ಶನ್ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಇನ್ನು ದರ್ಶನ್ ಪೊಲೀಸರ ಹತ್ರ ಇವತ್ತು ಲಾಕ್ ಆಗಿದ್ದು ಯಾವ ರೀತಿಯಾಗಿ ಅಂದ್ರೆ, ದರ್ಶನ್ ಆರಂಭದಲ್ಲಿ ಸುಳ್ಳು ಸುಳ್ಳು ಹೇಳ್ತಾ ಇದ್ರು, ಕತೆ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮೊದಲು ಹೇಳ್ತಾರೆ ನಾನು ಅಲ್ಲಿ ಹೋಗೇ ಇಲ್ಲ ಅಂತ. ಸಿ ಸಿ ಕ್ಯಾಮ್ರಾ ದೃಶ್ಯವನ್ನು ತೋರಿಸಿ ಹೇಳಿದಾಗ ಹೌದು ಶೆಡ್ ಹತ್ರ ಹೋಗಿದ್ದೆ, ಆದ್ರೆ ಒಳಗಡೆ ಹೋಗ್ಲಿಲ್ಲ ಅಂತ. ಅದಾದ ಬಳಿಕ ಇನ್ನೊಂದು ಸಿ ಸಿ ಕ್ಯಾಮ್ರಾ ದೃಶ್ಯ ತೋರಿಸ್ತಾರೆ, ಒಂದೂವರೆ ಗಂಟೆಗಳ ಕಾಲ ನೀವು ಇದ್ದಿದ್ದಕ್ಕೆ ಪ್ರೂಫ್ ಇದೆ, ಏನ್ ಹೇಳ್ತೀರಿ ಅಂತ. ಆಗ ದರ್ಶನ್ ಏನೂ ಹೇಳಲಾರದಂತ ಪರಿಸ್ಥಿತಿ. ಮತ್ತೊಂದು ಕಡೆಯಿಂದ ಅರೆಸ್ಟ್ ಆದಂತ ಇನ್ನುಳಿದಂತ ಆರೋಪಿಗಳು ದರ್ಶನ್ ಇದ್ರು, ದರ್ಶನ್ ಹೊಡೆದಿದ್ರು, ಎಲ್ಲವನ್ನು ಕೂಡ ಬಾಯ್ಬಿಟ್ಟಾಗಿತ್ತು. ಈ ಕಾರಣಕ್ಕಾಗಿ ಇವತ್ತು ದರ್ಶನ್ ನೀಟಾಗಿ ಈ ಪ್ರಕರಣದಲ್ಲಿ ಲಾಕ್ ಆಗಿ ಬಿಟ್ರು. ಇನ್ನೊಂದು ಇದೀಗ ಆಕ್ರೋಶದ ವಿಚಾರಕ್ಕೆ ಸಂಬಂಧಪಟ್ಟಾಗ ನೋಡೋಣ. ಇವತ್ತೆಲ್ಲ ಕಡೆಗಳಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗ್ತಿದೆ. ನಟಿ ರಮ್ಯಾ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಬ್ಬರು ಟ್ವೀಟ್ ಅನ್ನ ಮಾಡಿರ್ತಾರೆ, ನಟ ದರ್ಶನ್ರಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆದರೆ, ಯಾವುದೇ ಹಸ್ತಕ್ಷೇಪವೂ ಇಲ್ಲದೆ ಇದ್ದರೆ, ದೊಡ್ಡ ನಟ ಎನ್ನುವ ಕಾರಣಕ್ಕಾಗಿ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡದೇ ಇದ್ರೆ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂತ ನಟಿ ರಮ್ಯಾ ಅದನ್ನ ರೀಟ್ವೀಟ್ ಮಾಡಿ ನನ್ನದು ಇದೇ ಅಭಿಪ್ರಾಯ ಅಂತ ಹೇಳಿದ್ದಾರೆ. ಅಂದ್ರೆ ದೊಡ್ಡ ನಟ ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ, ಅದರ ಬದಲಾಗಿ ಶಿಕ್ಷೆ ವಿಧಿಸಿ ಅಂತಲೂ ಕೂಡ ರಮ್ಯಾ ಕೂಡ ಕೇಳ್ಕೊಂಡಿದ್ದಾರೆ ತಾವು ಟ್ವೀಟ್ ಮಾಡುವ ಮೂಲಕ. ಇದು ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಸಿನಿಮಾ ನಟ ಪ್ರಭಾವಿ, ಬಹಳ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ಬಿಟ್ರೆ ನಮಗೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೆದರ್ಕೊಂಡು ಸುಮ್ಮನೆ ಕೂತ್ರೆ ಪ್ರಭಾವಿಗಳೆಲ್ಲರೂ ಕೂಡ ಇಂಥದ್ದೇ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿಯನ್ನ ಎತ್ತಲೇಬೇಕಾಗತ್ತೆ. ರಮ್ಯಾ ಅಂತದೊಂದು ಕೆಲಸವನ್ನ ಮಾಡಿದ್ದಾರೆ. ಇನ್ನೊಂದು ವಿಚಾರ ಅಂದ್ರೆ ಪೊಲೀಸರಿಗೆ ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ಮೊದಲು ದರ್ಶನ್ರನ್ನ ಅರೆಸ್ಟ್ ಮಾಡೋದಿಕ್ಕೆ ಒಳ್ಳೆ ರೀತಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆ ಕಾರಣಕ್ಕಾಗಿ ದರ್ಶನ್ ಈ ಪ್ರ ವಿಚಾರದಲ್ಲಿ ಅಂದ್ರೆ ಈ ಪ್ರಕರಣದಲ್ಲಿ ಇದ್ದಾರೆ ಅಂತ ಗೊತ್ತಾದ ಬಳಿಕವೂ ಕೂಡ ಪೊಲೀಸರು ಹಿಂದೇಟನ್ನ ಹಾಕಲಿಲ್ಲ. ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಪೊಲೀಸರಿಗೆ ನಿರಂತರವಾಗಿ ರಾಜಕೀಯ ನಾಯಕರ ಒತ್ತಡ ಬಂದಿದೆ. ಯಾರಿಗೂ ಗೊತ್ತಾಗಲ್ಲ ರೀ, ದರ್ಶನ್ರನ್ನ ಸಾಕ್ಷಿ ಅಂತ ಪರಿಗಣಿಸಿ ದರ್ಶನ್ ಗ್ಯಾಂಗ್ ಏನಿದೆ ಅವರೆಲ್ಲರನ್ನು ಕೂಡ ಒಳಗಡೆ ತಳ್ಳಿಬಿಡಿ, ದರ್ಶನ್ ಒಬ್ಬರನ್ನ ಹೊರಗಡೆ ಬಿಟ್ಟುಬಿಡಿ ಅಂತ ಪೊಲೀಸರಿಗೆ ಕೇಳ್ಕೊಂಡ್ರಂತೆ ಹಿರಿಯ ರಾಜಕಾರಣಿಗಳು, ದರ್ಶನ್ ಜೊತೆಗೆ ಸಂಪರ್ಕದಲ್ಲಿರುವಂತ ರಾಜಕಾರಣಿಗಳು, ಒಂದಷ್ಟು ಸ್ಯಾಂಡಲ್ವುಡ್ನ ಹಿರಿಯ ನಟರು. ಆದರೆ ಪೊಲೀಸರು ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕ್ಲಿಲ್ಲ, ಪೊಲೀಸರು ಅದ್ಯಾವುದಕ್ಕೂ ಕೂಡ ಕೇರ್ ಮಾಡಲಿಲ್ಲ. ಇಲ್ಲ, ನಾವು ಇವರನ್ನ ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಬಿಡೋದಿಲ್ಲ ಅಂತ ಹೇಳಿ ಕೊನೆಗೂ ಅವರನ್ನ ಅರೆಸ್ಟ್ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಕಾನೂನು ಪ್ರಕ್ರಿಯೆ ಏನೇನು ಮಾಡಬೇಕಾಗತ್ತೆ ಅದೆಲ್ಲವನ್ನು ಕೂಡ ಪೊಲೀಸರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಪೊಲೀಸರಿಗೂ ಕೂಡ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕಾಗತ್ತೆ. ಮತ್ತೆ ಹೇಳ್ತಿದ್ದೇನೆ, ದಯವಿಟ್ಟು ನಟ ದರ್ಶನ್ರನ್ನ ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳ್ಬೇಡಿ. ನೀವು ಯಾವ ರೀತಿಯಾಗಿ ನಟ ದರ್ಶನ್ರಿಗೆ ಅಭಿಮಾನಿಯೋ ಆತನು ಕೂಡ ಅಭಿಮಾನಿಯೇ. ದರ್ಶನ್ ಸಂಸಾರ ಚೆನ್ನಾಗಿರ್ಲಿ ಅಂತ ಬಯಸಿದ್ದಕ್ಕೆ ಇವತ್ತು ಆತನ ಪರಿಸ್ಥಿತಿ ಹೀಗಾಯ್ತು ನೋಡಿ. pavitra gowda ಎನ್ನುವಂತ ಆ ಹೆಣ್ಣು ದರ್ಶನ್ರ ಬದುಕಿನಲ್ಲಿ ಬಂದ ಮೇಲೆ ಇಂತಹ ಕಾಂಟ್ರವರ್ಸಿಗಳು, ಇಂತಹ ಸಮಸ್ಯೆ ಎಲ್ಲವೂ ಕೂಡ ಸಹಜ ಎನ್ನುವಂತಾಗಿದೆ. ಇವತ್ತು ಅದೇ ಹೆಣ್ಣಿನಿಂದಾಗಿ ದರ್ಶನ್ ಕೋಪದ ಕೈಗೆ ಬುದ್ಧಿ ಕೊಟ್ಟು ಜೈಲು ಸೇರುವಂತಾಗಿದೆ. ಬಂಧುಗಳು, ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.